ಈ ಕಡೆ, ಈ ಕಡೆ ಲೇಪಾಕ್ಷಿ, ಈ ಕಡೆ ತಿರುಗು. ಲೇಪಾಕ್ಷಿ ಮೇಲೆ.
ಸ್ನೇಹಿತರೆ, ಹಿಂದೂಪುರ ರೈಲ್ವೆ ಸ್ಟೇಷನಿಂದ ಬಂದರೆ 400 ಮೀಟ್ರಿಗೆ ಬಂದರೆ ಒಂದು ಸರ್ಕಲ್ ಸಿಗುತ್ತೆ ನೋಡು. ಆ ಕಡೆ ಹೋದರೆ ಸಿಟಿ ಬಸ್ ಸ್ಟ್ಯಾಂಡು. ನಾವು ಈ ಕಡೆ ಹೋಗಬೇಕು. ಈ ಕಡೆ ಹೋದರೆ ಬಾಗೇಪಲ್ಲಿಗೆ ಹೋಗುತ್ತೆ. ಈ ರೂಟಲ್ಲಿ ಒಂದು ಪ್ಲೇಸ್ಗೆ ಹೋಗಬೇಕು, ಅದಕ್ಕೆ ಹಿಂಗೆ ಹೋಗ್ತಾ ಇದ್ದೀವಿ ನೋಡಿ.
ಹಿಂದೂಪುರಮಿಂದ ಲೇಪಾಕ್ಷಿಗೆ 60 ರೂಪಾಯಿ ಇಬ್ಬರಿಗೆ. ಸ್ನೇಹಿತರೆ, ಹಿಂದೂಪುರಮಿಂದ 14 ಕಿಲೋಮೀಟ್ರು ಬಂದ ಮೇಲೆ ನೋಡ್ರಿ, welcome board ಕಾಣಿಸ್ತಾ ಇದೆಯಲ್ಲ, ಇದು ಲೇಪಾಕ್ಷಿ ಎಂಟ್ರೆನ್ಸು.
ನಿಮ್ಮ ಹೆಸರು?
ಅಕ್ರಮ್ ಪಾಷಾ ಅಂತ.
ಹಾಂ, ಈ ಬಸ್ಸು ರೂಟ್ ಬಗ್ಗೆ ಹೇಳಿ.
ಈ ಬಸ್ಸು ತುಮಕೂರು ಟು ಬಾಗೇಪಲ್ಲಿ ಬಸ್ ಇದು. ಇದು ಸುಮಾರು ಒಂದು 35 years old bus line. ಇದು ಬಂದು ತುಮಕೂರು, ಮಧುಗಿರಿ, ಹಿಂದೂಪುರ್, ಬಾಗೇಪಲ್ಲಿ, ಮತ್ತೆ ಏಕ ಹಂಗೆ ವಾಪಸ್ಸು.
ಎಲ್ಲಿಗೆ?
ಮತ್ತೆ ವಾಪಸ್ ತುಮಕೂರು.
ಸೇಮ್ ರೂಟೇ?
Same route.
ಎಷ್ಟು ವರ್ಷದಿಂದ ಇದೆ ಇದು?
ಇದು ಮ್ಯಾಕ್ಸಿಮಮ್ 35 ಇಯರ್ಸ್ ಇಂದ ಇದೆ.
ಅಷ್ಟು ಲೆಂತಿ ಸಿಂಗಲ್ ಇರಲ್ಲ ಹೋಗ್ತೀರಾ?
ಹೋಗೋದು ಬರೋದು.
ಓಕೆ, ಎಲ್ಲ ತುಂಬ ಲಾಂಗ್ ಟೈಮ್ ನಿಲ್ಲಿಸ್ತೀರಾ ಯಾವ್ದಾರ ಮೈನ್ ಬಸ್?
ಬಾಗೇಪಲ್ಲಿ ಹಾಲ್ಟ್ ಇದೆ.
ಹಾಂ, ಓಕೆ. ಮಧ್ಯದಲ್ಲಿ ಯಾವುದೇ ತುಂಬ ಹೊತ್ತು ನಿಲ್ಲಿಸಲ್ಲ?
ನೀನು ಬೇರೆ ಕಡೆ ಎಲ್ಲೂ ನಿಲ್ಸಲ್ಲ.
ಓಕೆ.
ಎಲ್ಲ 10 ಮಿನಿಟ್ಸ್, 15 ಮಿನಿಟ್ಸ್.
ಓಕೆ ಓಕೆ. ಪಾಪ, ಲೇಪಾಕ್ಷಿ ಬಂತು. ಈ ಬಸ್ಸಿನ ಹಿಸ್ಟ್ರಿ ನೋಡೋಣ ಬನ್ನಿ. KA 64 ನೋಡಿ, ಬಾಗೇಪಲ್ಲಿ ಲೇಪಾಕ್ಷಿ ಚಿಲಮತ್ತೂರು. ಇದು ತುಮಕೂರಿಂದ ಬರುವಂಥ ಲಾಂಗ್ ಬಸ್ ಇದು. ತುಮಕೂರು, ಮಧುಗಿರಿ, ಹಿಂದೂಪುರ್, ಬಾಗೇಪಲ್ಲಿಗೆ ಬರುವಂಥ ತುಂಬ ಲೆಂತಿ ಬಸ್ ಇದು ನೋಡಿ ಸ್ನೇಹಿತರೆ. ಈಗ ನಾವು ಲೇಪಾಕ್ಷಿಯಲ್ಲಿ ಬಂದಿದ್ದೀವಿ ನೋಡಿ. ಲೇಪಾಕ್ಷಿ ಇದು. ಯಾವ ಕಡೆ ಹೋಗ್ಬೇಕಪ್ಪ ಜಗದೀಶ್? ಇಲ್ಲೇನಾ? ಇಲ್ಲೇನಾ? ಓಕೆ ಓಕೆ, ಬನ್ನಿ. ನಾವು ಇಲ್ಲಿ ಹೋಗಿ ಬಂದಿರೋದು ಇಲ್ಲಿಗೆ ಅಂತ ಗೊತ್ತಾಯ್ತಲ್ಲ. ಸ್ನೇಹಿತರೆ, ನಾವು ಇವಾಗ ರಿವೀಲ್ ಮಾಡ್ತೀವಿ. ನಾವು ಬಂದಿರೋಂಥ ಸ್ಥಳ ಹಿಂದೂಪುರದಿಂದ 14 ಕಿಲೋಮೀಟ್ರ್ ದೂರದಲ್ಲಿರುವಂಥ ಹಿಂದೂಪುರ್ ಬಾಗೇಪಲ್ಲಿಗೆ ಹೋಗುವಂಥ ಒಂದು ಹೈವೇಯಲ್ಲಿ ಪಕ್ಕದಲ್ಲೇ ಇರುವಂಥ ಲೇಪಾಕ್ಷಿಗೆ ಬಂದಿದ್ದೀವಿ. ಮುಂದೆ ಅಲ್ಲಿ ಒಳಗಡೆ ಹೋಗಿ ಏನಿದೆ, ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ.
ನೋಡಿ ಸ್ನೇಹಿತರೆ, ಫ್ಯಾಮಿಲಿ ಬಂದರು ಅಂತೂ
ಹಬ್ಬ ಹಬ್ಬ.
ಗಂಡನ ಜೋಬು ಖಾಲಿ ಆಗೋದಕ್ಕೆ ತುಂಬ ಒಳ್ಳೆ ಪ್ಲೇಸ್ ಇದು. ಯಾಕೆಂದರೆ ಎಲ್ಲ ಸಿಗುತ್ತೆ. ಹೆಂಡತಿ ಮಕ್ಳ ಜೊತೆಗೆ ಬಂದರೆ ಪಾಪ ಬಡಪಾಯಿ ಗಂಡಂದಿರು ಜೋಬು ಖಾಲಿ ಆಗೋದಕ್ಕೆ ಒಳ್ಳೆ ಐಟಮ್ಗಳು ಸಿಗುತ್ತೆ ಇಲ್ಲಿ. ನೋಡಿ, ತುಂಬ ಸುಸ್ತಾಗಿ ಬಂದರೆ ಇಲ್ಲಿ ಕಬ್ಬಿನ ಹಾಲು ಸಿಗುವಂಥ ಸ್ಥಳ ಇದು. ನೋಡಿ, ಪುದೀನ ಕಬ್ಬಿನ ಹಾಲು ಎಲ್ಲ ಲಿಸ್ಟ್ ನೋಡ್ಕೊಳ್ಳಿ ನೀವೇ, ಎಲ್ಲ ಥರ ಇದೆ. ಸ್ನೇಹಿತರೆ, ನಾವು ಲೇಪಾಕ್ಷಿ ಎಂಟ್ರೆನ್ಸ್ಗೆ ಬಂದಿದ್ದೀವಿ. ನೋಡಿ, ಲೇಪಾಕ್ಷಿ ಮುಂದೆಗಡೆ ಈ ಥರ ಇದೆ. ಚಿಕ್ಕದಾದ ಪಾರ್ಕಿಂಗ್ ವ್ಯವಸ್ಥೆ ಇದೆ ಇಲ್ಲಿ. ಒಂದು 10 ಕಾರು ಬೈಕ್ ನಿಲ್ಲಿಸ್ಬೋದು. ನೋಡಿ, ಈ ಥರ ಸಿಗುತ್ತೆ. ಇಲ್ಲಿ ಬರೋ ಭಕ್ತರಿಗೆ, ಫ್ಯಾಮ್ಲಿ ಮಕ್ಕಳು ಎಲ್ಲ ಬರೋರಿಗೆ ಒಂದು ಪಾರ್ಕ್ ವ್ಯವಸ್ಥೆ. ತುಂಬ ಪ್ರಶಾಂತವಾಗಿದೆ, ತಣ್ಣಗಿದೆ. ಇಲ್ಲಿ ಒಂದು ಬೃಹದಾಕಾರದ ಆಲದ ಮರ ಇದೆ. ಇಲ್ಲೂ ಸಹ ಪಾರ್ಕ್ ವ್ಯವಸ್ಥೆ ಇದೆ. ನೋಡಿ, ಇದೆ ಮೈನ್ ಎಂಟ್ರೆನ್ಸು ದೇವಸ್ಥಾನದ. ಒಳಗಡೆ ವೀರಭದ್ರ ಸ್ವಾಮಿ ದರ್ಶನ ಮಾಡಿಕೊಂಡು ಆಚೆ ಬಂದು ಒಳಗಡೆ ಇನ್ನೂ ಏನೇನಿದೆ ಅಂತ ತೋರಿಸ್ತೀವಿ ಇಲ್ಲಿ.
वो बस आपसे बात करना था, हमसे बात कुछ नहीं हुआ।
ಜಗಮಗ ಜಗಪ್ಪ, ಹಾಂ ಅದು.
ಕ್ಲೋಸ್ ಮಾಡ್ಕೊಂಡು ಒಂದೊಂದು ಬೇರೆ ಬೇರೆ ಕಂಬಕ್ಕೆ ಹೋಗು.
ಸ್ನೇಹಿತರೆ, ಈ ವಿಗ್ರಹ ಬ್ರಹ್ಮದೇವರದು.
ಹಂಗೆ ರೌಂಡ್ ಹಾಕ್. ಅವೆಲ್ಲ ಹಂಗೆ ಇಡಿ. ಇಲ್ಲಿ ಮೇಲೆ ಈಶ್ವರ ಇದು.
ಸ್ನೇಹಿತರೆ, ಈ ಕಂಬದಲ್ಲಿ ಇನ್ನ ಎಷ್ಟು ದೇವರುಗಳಿದೆ ಹಂಗೆ ತೋರಿಸ್ತೀನಿ ಬನ್ನಿ.
ಮೇಲೆ ಚಿತ್ರ ಸೀಲಿಂಗ್ ಚಿತ್ರ.
ತುಂಬ
ಶ್ರೀ ತುಂಬುರನಾಥ.
ಕಲಾಕೃತಿಗಳು ತುಂಬ ಚೆನ್ನಾಗಿದೆ ನೋಡಿ.
ಏಕಶಿಲದಲ್ಲಿ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ, ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಸ್ನೇಹಿತರೆ, ಈ ಕಂಬ ವಿಶೇಷ ಏನಂದರೆ ಇಲ್ಲಿನ ಎಲ್ಲ ಕಂಬಗಳು ನೋಡಿ, ತೋರಿಸ್ತೀನಿ ಫಸ್ಟ್ ನಿಮಗೆ. ಅಲ್ಲಿ ಜಾಯಿಂಟ್ ಆಗಿದೆ, ಮತ್ತು ಇಲ್ಲಿ ಜಾಯಿಂಟ್ ಆಗಿಲ್ಲ, ಕೆಳಗಡೆ ಇದೆ. ಬಟ್ಟೆ ಇಲ್ಲಿ ವೇಲ್ ಹಾಕಿ ಆ ಕಡೆ ತೆಗಿತಾ ಇದ್ದಾರೆ. ಇಲ್ಲಿ ಫುಲ್ ಗ್ಯಾಪ್ ಇದೆ. ಇಲ್ಲಿನ ವಿಶೇಷವಾದ ಕಂಬ ಇದು. ಇಲ್ಲಿ ಕಲಾಕೃತಿಗೆ ಕಮ್ಮಿನೇ ಇಲ್ಲ ಸ್ನೇಹಿತರೆ. ಎಷ್ಟು ಕಂಬ ಇದೆ ಅಂದರೆ ಒಂದಕ್ಕಿಂತ ಒಂದು ಸುಂದರವಾಗಿದೆ ನೋಡಿ. ಎಷ್ಟು ಕಂಬ ಮಾಡಿದ್ದಾರೆ, ಒಂದು ನೋಡ್ತಾ ಇದ್ರೆ ತಲೆ ತಿರುಗುತ್ತೆ, ಎಷ್ಟು ಸುಂದರವಾಗಿದೆ ನೋಡಿ. ಏನಪ್ಪ ಜಗಪ್ಪ, ಶ್ರೀಕೃಷ್ಣ ಆಗ್ಬಿಟ್ಟಿದ್ಯಾ? ಹಾಂ, ಹೆಂಗಿದೆ ಇಲ್ಲಿ ಕಲಾಕೃತಿಗಳು? ವೈಭವ. ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಅವನು, ಎಲ್ಲ ಅದೇ ಥರ ಮಾಡ್ತಾನೆ ನೋಡಿ. ಬರ್ತೀನಿ ಬನ್ನಿ ಸ್ನೇಹಿತರೆ, ವೀರಭದ್ರ ಸ್ವಾಮಿ ದರ್ಶನ ಮಾಡ್ಕೊಂಡ್ ಬರೋಣ. ಲೇಪಾಕ್ಷಿಯಲ್ಲಿ ವಿಶೇಷವಾದ ದೇವಸ್ಥಾನ ವೀರಭದ್ರ ಸ್ವಾಮಿ ದೇವಸ್ಥಾನ. ಬನ್ನಿ ಸ್ನೇಹಿತರೆ, ನಾವಿವಾಗ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವಸ್ಥಾನ ಗರ್ಭಗುಡಿಯಲ್ಲಿ ಈ ಥರ ನೋಡಕ್ಕೆ ಸಿಗುತ್ತೆ ನೋಡಿ ಸ್ನೇಹಿತರೆ. ದುರ್ಗಾದೇವಿ ಸ್ನೇಹಿತರೆ, ದುರ್ಗಾದೇವಿಯ ಗ್ಲಾಸ್ ರೂಮ್ ಮುಖಾಂತರ ದರ್ಶನ ಮಾಡ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ವೀರಭದ್ರ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಸಿಗಲ್ಲ ಈ ಸಂದರ್ಭ. ನಮಸ್ಕಾರ ಹಾಕೊಂಡು ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಈಗ ನಾವು ನವಗ್ರಹ ಹತ್ರ ಇದ್ದೀವಿ.
ಹಾಕೋ ಲೈಟು.
ಸ್ನೇಹಿತರೆ, ನಾವು ಈಗ ಮಹಾಗಣಪತಿ ದೇವರ ದರ್ಶನ ಮಾಡೋಣ ಬನ್ನಿ. ಸ್ನೇಹಿತರೆ, ಪಾಪನಾಥೇಶ್ವರ ದೇವಸ್ಥಾನ. ಸ್ನೇಹಿತರೆ, ಇಲ್ಲಿ ಒಂದು ಗುಹೆ ಥರ ಇದೆ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು, ನೋಡೋಣ ಬನ್ನಿ.
ನೂರಾರು ಕಂಬಗಳ ದೇವಸ್ಥಾನ.
ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲ ಗುಹೆ ಇದೆ.
ಸುರಂಗ ಮಾರ್ಗ.
ಇದಿಷ್ಟೇ ಎಂಡಿಂಗ್ ಆಗಿದೆ. ವಾಪಸ್ ಇದು ಸುರಂಗ ಮಾರ್ಗ ಇದೆ ಇಲ್ಲಿ, ಆದರೆ ಲಾಕ್ ಮಾಡಿದ್ದಾರೆ.
ಪಾರ್ವತಿ ದೇವಿ, ಜೈ ಮಾತಾ.
ಸ್ನೇಹಿತರೆ, ಇದು ಪಾರ್ವತಿ ದೇವಿ ದೇವಸ್ಥಾನ. ಏನು ಈ ದೇವಸ್ಥಾನ ಎಲ್ಲಿ ನೋಡಿದರೂ ಬರೀ ಕಂಬಗಳದೇ ಕಲಾಕೃತ, ನೋಡೋಕ್ಕೆ ಎರಡು ಕಣ್ಣು ಸಾಲದು ಸ್ನೇಹಿತರೆ. ಸ್ನೇಹಿತರೆ, ನಾವೀಗ ರಾಮಲಿಂಗಂ ದೇವಸ್ಥಾನದಲ್ಲಿದ್ದೀವಿ. ಸ್ನೇಹಿತರೆ, ಎಲ್ಲಿ ನೋಡಿದರೂ ಬರೀ ಕಂಬಗಳೇ ಕಾಣಿಸುತ್ತೆ ನೋಡಿ.
ನಡೆಯಪ್ಪ ಮುಂದೆ ಜಗಮಗ ಜಗಪ್ಪ, ಮುಂದೆ ಏನಿದೆ? ಏನು ಏನೋ ಕೋಟೆ ಥರ ಇದೆಯೇ?
ಸೀತಾಮಾತೆಯ ಪ್ರವೇಶ.
ಸೀತಾಮಾತೆ.
ಎಲ್ಲ ಇಲ್ಲಿ ಬಂದು ನಡೆದಾಡಿದ್ರು.
ಹಾಂ ಹಾಂ, ಇದು ಇತಿಹಾಸ ಇದೆ ನೋಡಿ ಸ್ನೇಹಿತರೆ. ಸೀತಾಮಾತಾ ಓಡಾಡಿದ ಸ್ಥಳ ಅಂತ ನಮ್ಮ ಸ್ನೇಹಿತ ಹೇಳ್ತಾ ಇದ್ದಾನೆ. ಹೆಂಗಿದೆ ನೋಡಿ, ಎಲ್ಲ ಬರೀ ಕಂಬಗಳೇ ಇದೆ, ಛಾವಣಿನೇ ಇಲ್ಲ ಇದ್ರ ಮೇಲೆ.
ಅಲ್ಲಿ ಗಣೇಶ ಐತಿ. ನಾನೇ ಇಟ್ಕೊಳಪ್ಪ ಹಂಗೇ ಈ ಕಲ್ಲು ಮೇಲೆ ಬಾ ಹಂಗೆ.
ಸ್ನೇಹಿತರೆ, ಆನೆ ಗಣೇಶ ಥರನೇ ಇದೆ ಇದು. ಹಾಗೆ ಹೀಗೆ ಈ ಕಡೆ ಬಂದರೆ ನೋಡಿ, ಏಕಶಿಲದಲ್ಲಿ ಎಷ್ಟು ಕಲಾಕೃತಿ ಮಾಡಿದ್ದಾರೆ ನೋಡಿ, ಕಾಣಿಸ್ತಾ ಇರ್ಬೋದು ನೋಡಿ. ಎಷ್ಟು ಚೆನ್ನಾಗಿ ಲಿಂಗ ಮಾಡಿದ್ದಾರೆ, ಲಿಂಗಕ್ಕೆ ಪೂಜೆ ಮಾಡ್ತಾ ಇರೋದು ತುಂಬ ಚೆನ್ನಾಗಿದೆ.
ಛಾವಣಿ ಇತ್ತು, ಬಿದೋಗೈತಿ ಇದೆಲ್ಲ. ಬಿದೋಗಿರೋದು ಇದು. ಬಿದೋಗಿರೋದಂದ್ರೆ ಧ್ವಂಸ.
ತುಂಬಾ ಬಿಸಿಲಿದೆ ಸ್ನೇಹಿತರೆ, ಏನು ಕಾಣಿಸ್ತಾ ಇಲ್ಲ ನನಗೆ. ವಿಡಿಯೋ ಆಗಿ ಬರ್ತಾಯಿದೆ ಗೊತ್ತಿಲ್ಲ, ನೋಡೋಣ.
ಸ್ನೇಹಿತರೆ, ಈ ದೇವಾಲಯವು 16ನೇ ಶತಮಾನದಂದು ಅಂತ ತಿಳಿದು ಬಂದಿದೆ. ಈ ಕಲಾಕೃತಿಗಳು ನೋಡಿದ್ರೆ ತುಂಬ ಸಂತೋಷವಾಗ್ತದೆ. ಫ್ಯಾಮಿಲಿಗೆ ಒಳ್ಳೆ ಪಿಕ್ನಿಕ್ ಸ್ಪಾಟ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಸುಂದರವಾದ ದೇವಸ್ಥಾನ. ದಾಳಿಕೋರರು ದಾಳಿ ಮಾಡಿದ್ದಾರೆ.
ಸ್ನೇಹಿತರೆ, ಶಿವಲಿಂಗ. ಸ್ನೇಹಿತರೆ, ಸೀತಾ ಮಾತೆಯ ಪಾದ ಇದು. ಯಾವಾಗಲೂ ನೀರಿರ್ತದೆ ಈ ಪಾದದಲ್ಲಿ ನೋಡಿ. ಹಾಕಪ್ಪ ಜಗಮಗ ಜಗಪ್ಪ, ನೀನು ಹಾಕು, ನನಗೂ ಹಾಕು. ಫೋನ್ಗೆ ಹಾಕ್ಬೇಡ, ಫೋನ್ಗೆ ಹಾಕ್ಬೇಡ.
ಜೈ ಸೀತಾಮಾತೆಯ ಆಶೀರ್ವಾದ ಎಲ್ಲರಿಗೂ ಸಿಗ್ಲಿ.
ಶ್ರೀ ವೀರಾಂಜನೇಯ ಸ್ವಾಮಿ ಮಂಟಪ ಇದು.
ಶ್ರೀ ವೀರಾಂಜನೇಯ ಸ್ವಾಮಿ ಮಂಟಪದ ಜೊತೆ ನಮ್ಮ ಜಗಮಗ ಜಗಪ್ಪ. ಶ್ರೀ ವೀರಾಂಜನೇಯ ಸ್ವಾಮಿ ಮಂಟಪದ ಜೊತೆ ಆನೇಕಲ್ ಕನ್ನಡಿಗ ಆನಂದ್.
ಅದಾಗಿದೆ ಶೇಖ್ ಅಬ್ದುಲ್ಲಾ. ಇಂಥದ್ದೊಂದು ಹೊಸ್ದಾಗ್ ಕಟ್ಕೊಳಕ್ಕಾಗಲ್ಲ ಅವು. ಹಂಗಂಗೆ ನೇಯ್ದು ನೇಯ್ದು ಹೂವು ಬಿಟ್ಟಿಲ್ಲ, ಹೂವು ಬಿಟ್ಟರೆ ಸಖತ್ತಾಗಿರೋದು.
ನೋಡಿ, ಎಲ್ಲ ಸಾಕಾಗಿ ಬಂದ ಮೇಲೆ ಏನು ಮರಪ್ಪ ಜಗಪ್ಪ ಇದು?
ಯಾವುದು?
ಸಂಪಿಗೆ ಗಿಡನಾ?
ಅಲ್ಲ ಅಲ್ಲ,
ಅಲ್ಲ, ಏನು ಮರನ ಗೊತ್ತಿಲ್ಲ. ಇದು ಹೂವು ಬಿಡೋವಂಥದ್ದೇ. ದೇವಾಲಯದ ಒಳಗಡೆ ಇದೆ. ತುಂಬ ಬಿಸಿಲಿದೆ ಇದು ಆಂಧ್ರ ಆಗಿರೋದ್ರಿಂದ. ಬಂದು ಸಾಕಾಗಿ ನೋಡಿ, ಇಲ್ಲಿ ಮಂಟಪ ಇದೆ, ಎಲ್ಲ ಕುತ್ಕೊಂಡು ರೆಸ್ಟ್ ಮಾಡ್ಬೋದು. ತುಂಬ ತಣ್ಣಗಿದೆ ವಾತಾವರಣ ಇಲ್ಲಿ.
ಬಿಲ್ವ ಪತ್ರೆ ಮರ.
ಸ್ನೇಹಿತರೆ, ಇದು ಬಿಲ್ಪತ್ರೆ ಮರ.
ಸಖತ್ತು ಹೂವು. ಇದೆಲ್ಲ ವಸ್ತು ಸಿಮೆಂಟ್.
ಸ್ನೇಹಿತರೆ, ದೇವಾಲಯದ ಎದುರುಗಡೆನೆ ಬಲಗಡೆ ನೋಡಿ ಪಾರ್ಕ್ ಇದೆ. ಬ್ಯಾಗು ಕವರ್ ತಂದರೆ
ഇതുപോലെ ഒരാണ്ട് പോയി കയറി ഇരുന്ന് തെന്നി വീണ് പിന്നെ പിടിച്ച് പിന്നെ ക്ലോസറ്റിൽ കിടന്ന് പറഞ്ഞു.
ಇಲ್ಲ ಮಾಡಬೇಡ.
ಹತ್ರ ಬಂದ್ಬಿಟ್ಟು ಎಂಟ್ರಿಗೆ ಐತೆ. ಇವ್ರು ಮಾಡಿಲ್ಲ. ಗೇಟ್ ಹಾಕಂಗೆ ಕೂತ್ಕೊಂಡ್ರೆ ಇವರು ಹಾಂ ಯಾರು ಹೋಗ್ತಾರೆ?
ನೋಡಿ ಸ್ನೇಹಿತರೆ, ನಾನು ಆಗ್ಲೇ ಹೇಳಿದ್ದೆ, ಈ ಕಡೆ ಮಾಡಿರೋದು ಗೊತ್ತಿಲ್ಲ. ನೋಡಿ, ತುಂಬ ಚೆನ್ನಾಗಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ, ಎಷ್ಟು ಕಾರುಗಳು ಬಂದ್ರೂ ಕಾರ್ ನಿಲ್ಲಿಸೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಇದೊಂದು ಎಂಟ್ರೆನ್ಸು, ಸೆಕೆಂಡ್ ಎಂಟ್ರೆನ್ಸ್ ಇದು. ಸ್ನೇಹಿತರೆ, ಇದು ನನಗೆ ತೆಲುಗು ಓದೋಕ್ಕೆ ಬರಲ್ಲ, ಹಾಗೆ ನೆಕ್ಸ್ಟು ಅದು ಇಂಗ್ಲೀಷು ತೋರಿಸ್ತೀನಿ. ಇದು ಶ್ರೀ ವೀರಭದ್ರ ಸ್ವಾಮಿ ಲೇಪಾಕ್ಷಿ ದೇವಸ್ಥಾನದ ಹಿಸ್ಟ್ರಿ ಬಗ್ಗೆ ಹಾಕಿದ್ದಾರೆ ಇಲ್ಲಿ. ನನಗೆ ತೆಲುಗು ಓದೋಕ್ಕೆ ಬರೋದಿಲ್ಲ.
ಪುರಾತತ್ವ ಇಲಾಖೆ, ಆರ್ಕಿಯೋಲಾಜಿಕಲ್.
ನೋಡಿ ಸ್ನೇಹಿತರೆ, ಇದು ದೇವಸ್ಥಾನದ ಇತಿಹಾಸ.
ನೋಡಿ ಸ್ನೇಹಿತರೆ, ಅನ್ನಪ್ರಸಾದ ನೀಡುವ ಸ್ಥಳ. ಇಲ್ಲಿಗೆ ಬರುವವರು ಅನ್ನಪ್ರಸಾದಕ್ಕೆ ದಾನವನ್ನು ಮಾಡ್ಬೋದು. ನೋಡಿ ಇಲ್ಲಿ, ಅಲ್ಲಿ ಸೆಲ್ಫು ತಟ್ಟೆ ಎತ್ಕೊಂಡು ಕೇಸರಿ ಬಾತು, ಅನ್ನ ಸಾಂಬಾರು, ಮೊಸರನ್ನ ಸಿಗುತ್ತೆ. ತಗೊಂಡು ಬಂದು ಈ ಟೇಬಲ್ಸ್ ಮೇಲೆ ಕುತ್ಕೊಂಡು ಊಟ ಮಾಡ್ಬೋದು. ತುಂಬ ಚೆನ್ನಾಗಿತ್ತು. ನಾವು ಊಟ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು.
ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಪ್ರಸಾದ ಮಿಸ್ ಮಾಡ್ಕೊಬೇಡಿ, ತುಂಬ ಚೆನ್ನಾಗಿರುತ್ತೆ. ಬರೋ ಭಕ್ತರು ಎಲ್ಲರೂ ಪ್ರಸಾದ ಸ್ವೀಕರಿಸಬೇಕಾಗಿ ವಿನಂತಿ. ತುಂಬ ಚೆನ್ನಾಗಿರುತ್ತೆ.
ಸ್ನೇಹಿತರೆ, ಊಟ ಎಲ್ಲ ಮುಗಿದ ನಂತರ ಬಂದು ನೋಡಿ ಫ್ಯಾನ್ ಹಾಕಿದ್ದಾರೆ, ಆರಾಮಾಗಿ ರೆಸ್ಟ್ ಮಾಡ್ಕೊಂಡು ಹೋಗ್ಬೋದು. ತಣ್ಣಗಿದೆ, ತುಂಬ ಚೆನ್ನಾಗಿದೆ ಇಲ್ಲಿ. ಸ್ನೇಹಿತರೆ, ನಂದು ನನ್ನ ಸ್ನೇಹಿತಂದು ಊಟ ಎಲ್ಲ ಆಯಿತು, ಭರ್ಜರಿ ಊಟ ಆಯಿತು, ತುಂಬ ಚೆನ್ನಾಗಿತ್ತು. ಪ್ರಸಾದ ಊಟ ಅನ್ನೋದಕ್ಕಿಂತ ಪ್ರಸಾದ ತುಂಬ ಚೆನ್ನಾಗಿತ್ತು. ನನಗಂತೂ ಕೇಸರಿ ಬಾತು ಮತ್ತು ಸೊಪ್ಪು ಸಾರು, ಅನ್ನ, ಮೊಸರನ್ನ ಇತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಹೆಂಗಿತ್ತಪ್ಪ ಜಗಪ್ಪ?
ಬಹಳ ಚೆನ್ನಾಗಿತ್ತು, ಬಹಳ ಆನಂದವಾಯಿತು. ಎರಡೆರಡು ಸರಿ ತಿನ್ಬೇಕು. ಹೊಟ್ಟೆ ಬಂದ್ಬಿಡ್ತು.
ನಿದ್ದೆ ನಿದ್ದೆ ಮಾಡ್ತೀಯಾ?
ಮಾಡ್ತೀನಿ ಮಾಡ್ತೀನಿ.
ನಾವೀಗ ನಮ್ಮ ಸ್ನೇಹಿತನ ಊರಿಗೆ ಹೋಗಬೇಕು. ನಾವು ಬಂದಿದ್ದ ಉದ್ದೇಶನೇ ಅವನ್ ಮೀಟ್ ಮಾಡೋಕ್ಕೆ. ಬರೋ ದಾರಿಯಲ್ಲಿ ಟ್ರೈನಲ್ಲಿ ಬಂದರೆ ಈ ಒಂದು ಸ್ಥಳಕ್ಕೆ ಹೇಗೆ ಬರಬೇಕು ಅನ್ನೋದನ್ನು ನಾವೊಂದು ವ್ಲಾಗ್ ಮಾಡಬೇಕು ಅಂತಲೇ ಮಾಡಿದ್ದು. ಹಾಗೆ ಟ್ರೈನಲ್ಲಿ ಬಂದು ಮತ್ತು ಲೇಪಾಕ್ಷಿ ಎಲ್ಲಿದೆ, ಯಾವ ಥರ ಬರಬೇಕು ಎಲ್ಲ ವಿವರಣೆ ಕೊಟ್ಟಿದ್ದೀವಿ. ಇಲ್ಲಿ ಊಟ ಎಲ್ಲ ಮುಗೀತು. ಒಂದು ಅರ್ಧ ಗಂಟೆ ಫ್ಯಾನ್ ಹಾಕಿದ್ದಾರೆ, ತಣ್ಣಗಿದೆ. ರೆಸ್ಟ್ ಮಾಡಿ ಇಲ್ಲಿಂದ ನಮ್ಮ ಫ್ರೆಂಡಿಗೆ ಫೋನ್ ಮಾಡಿ ನಾವು ಅಲ್ಲಿಗೆ ಹೋಗ್ತೀವಿ. ಹೋದ ನಂತರ ಅಲ್ಲಿ ಒಂದು ಸ್ಥಳದಲ್ಲಿ ಸಿಗ್ತೀವಿ ಸ್ನೇಹಿತರೆ. ಬಾಯ್ ಬಾಯ್.